ತಪ್ಪು ನಿಮ್ಗೆ ಗೊತ್ತಿರ್ಬೋದು. ಈಗೆಲ್ಲ ಈಗ ಪ್ರಸ್ತುತ ಕುಕ್ಕಿಂಗ್ ಗ್ಯಾಸ್ ಮೇಲೆ, ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ ಹೆಚ್ಚು ಚಾರ್ಜ್ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ Congress ಪಕ್ಷ ಅಧಿಕಾರ ಬಿಟ್ಟು ಕೊಡುವಾಗ ಕ್ರೂಡ್ ಆಯಿಲ್ ಪ್ರೈಸ್ ಎಷ್ಟಿತ್ತು? ನೂರಕ್ಕಿಂತ ಹೆಚ್ಚಿತ್ತು. ಆಗ ನಾಲ್ನೂರ ನಲವತ್ತೆರಡು ರೂಪಾಯಿ ಅಡಿಗೆ ಅನಿಲ ಬೆಲೆ, ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ. ಈಗ ಅರವತ್ತೊಂಬತ್ತು ರೂಪಾಯಿಗೆ ಬಂದಿದೆ ಲೇಟೆಸ್ಟ್ ಆಗಿ ಕ್ರೂಡ್ ಆಯಿಲ್. ನಮ್ದು ಒಂದು ಸಾವಿರದ ಐವತ್ತು ಈಗ ಬೆಲೆ. ಯಾಕೆ ಕಾರಣ? ಏನ್ ಕಾರಣ ಇದಕ್ಕೆ? ಬೇಸ್ ಪ್ರೈಸ್ ಇದೆ, ಡಿಸ್ಟ್ರಿಬ್ಯೂಟರ್ಸ್ ಇದಿದೆ, ಏನು ಅವರ ಸರ್ವಿಸ್ ಇದೆ, five percent G S T ಇದೆ, ಇಷ್ಟೇ. ಅದರಲ್ಲಿ ಬೇರೆ ಏನಿಲ್ಲ. ಆದರೂ ಕ್ರೂಡ್ ಪ್ರೈಸ್, ಆ ಕ್ರೂಡ್ ಆಯಿಲ್ ಪ್ರೈಸ್ ಸಿಕ್ಸ್ಟಿ ನೈನ್ಗೆ ಇಳಿದಿದ್ರು. ಆಗ ಹಂಡ್ರೆಡ್ ಅಂಡ್ ಟೂ ಡಾಲರ್ಸ್ ಇದ್ರು ನಾವು ಎಷ್ಟು ಕೊಡ್ತಿತ್ತು? ನಾಲ್ಕುನೂರ ನಲವತ್ತೆರಡು ರೂಪಾಯಿ ಕೊಡ್ತಿತ್ತು. ಈಗ ಅದು ಲೇಟೆಸ್ಟ್ ಆಗಿ ಈಗ ಸಿಕ್ಸ್ಟಿ, ನಾನು ಕರೆಕ್ಟ್ ಆಗಿ ಫ್ಯಾಕ್ಟ್ ಅಂಡ್ ಫಿಗರ್ ಹೇಳ್ತಾ ಇದ್ದೇನೆ. ಈಗ latest sixty nine dollars crude oil price decrease ಆಗಿದೆ. ಆ ಪ್ರಕಾರ ಇದು ತರಬೇಕಿತ್ತು. ಮೊನ್ನೆ ತಪ್ಪು ಹೇಳಿದಾರ ಅಥವಾ ಆ, ಕೆಲವು ಮೀಡಿಯಾದಲ್ಲಿ ಬಂದದ್ದ, ವಿಜಯೇಂದ್ರ ಹೇಳ್ತಾ ಇದ್ದಾರೆ, ಆ ಇಷ್ಟು ಹೈ Crudoil ಪ್ರೈಸ್ ಇರುವ ಇರ್ತಿದ್ದ ಇರುವಾಗ ಒಂದು ವೇಳೆ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ತಿದ್ರೆ ಕುಕ್ಕಿಂಗ್ ಗ್ಯಾಸ್ ಎರಡ್ ಸಾವಿರದ ಐನೂರಕ್ಕೆ ಹೋಗ್ತಿತ್ತು ಅಂತೇಳಿ. ಅದು ನಿಮಗೆಲ್ಲ ಗೊತ್ತಿತ್ತು. ಅದರ ಮೇಲೆ ಯಾರು ಕಮೆಂಟ್ ಮಾಡಿದ್ದಾರೆ, ಯಾವ ಚಾನೆಲ್ನಲ್ಲಿ ಅದು ಕಮೆಂಟ್ ಆಗಿದೆ ಅಂತೇಳಿ. ಇದು ವಸ್ತುಸ್ಥಿತಿ. ಅವರಿಗೆ ಗೊತ್ತಿಲ್ಲ ಕ್ರೂಡ್ ಆಯಿಲ್ ಪ್ರೈಸ್ ಇವತ್ತು ಎಷ್ಟಿದೆ ಅಂತೇಳಿ. ಮತ್ತೊಂದು ಕ್ರೂಡ್ ಮೊನ್ನೆ ಡೀಸೆಲ್ ಮತ್ತು ಇದಕ್ಕೆ ಯಾವುದಕ್ಕೆ ಪೆಟ್ರೋಲ್ಗೆ ಅದನ್ನು ವಿಶೇಷ ಇದೆ, ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು. ಅದು ಹೇಳುದು ಕಸ್ಟಮರ್ಸ್ಗೆ ಎಫೆಕ್ಟ್ ಇಲ್ಲ, ಅದರಲ್ಲಿ ಕಸ್ಟಮರ್ಸ್ಗೆ ಎಫೆಕ್ಟ್ ಇಲ್ಲ. ಎರಡು ರೂಪಾಯಿ ಜಾಸ್ತಿ ಮಾಡಿದ್ದೇವೆ, ಆದರೆ ಕಸ್ಟಮರ್ಸ್ಗೆ ಇಲ್ಲ ಅಷ್ಟೇ. ನೂರ ಎರಡು ಇದ್ದದ್ದು ನೂರ ಎರಡೇ. ಏನಾಯ್ತು? ಅರ್ಥ ಏನು ಇದ್ರದ್ದು? ನೂರ ಎರಡು ಇತ್ತು, ಕ್ರೂಡ್ ಆಯಿಲ್ ಪ್ರೈಸ್ ಡೌನ್ ಆಯಿತು, ಆಟೋಮೆಟಿಕಲಿ ಬೇಸ್ ಪ್ರೈಸ್ ಕಡಿಮೆ ಆಗಲೇಬೇಕು. ಬೇಸ್ ಪ್ರೈಸ್ ಕಡಿಮೆ ಆದ್ರೆ ಆಟೋಮೆಟಿಕಲಿ ಅದರ ಪ್ರಯೋಜನ ಯಾರಿಗೆ ಹೋಗ್ಬೇಕು? ಇವರೇ ಹೋಗ್ಬೇಕು, ಕಸ್ಟಮರ್ಸ್ಗೆ ಹೋಗ್ಬೇಕು. ರಿಟೈಲ್ ಬೇಸ್ ಪ್ರೈಸ್ ಕಡಿಮೆ ಆದ ಕೂಡಲೇ ಕಸ್ಟಮರ್ಸ್ಗೆ ಹೋಗ್ಬೇಕು. ಇಮ್ಮಿಡಿಯೇಟ್ ಆಗಿ ಇವ್ರಿಗೆ ಏನು ಮಾಡಿದ್ರು ಅದನ್ನು ಅಲ್ಲಿ ಈಗ ಯಾರಿಗೆ? ಡೀಲರ್ಸಿಗೆ ಕಂಪನಿಯಿಂದ ಕಡಿಮೆ ರೇಟಿಗೆ ಸಿಗ್ತದೆ ಅಮೌಂಟು. ಇದು ಯಾವುದು ನಿಮ್ಮ Crudoil ಕಡಿಮೆ ಪ್ರೈಸಿಗೆ ಸಿಕ್ಕಿದ್ರು ಅವರು ಕಡಿಮೆ ಪ್ರೈಸಿಗೆ ಇಲ್ಲಿ ಮಾರಬೇಕು. ಅವರಿಗೆ ಇವರು ಎರಡು ಪರ್ಸೆಂಟ್ ಎಷ್ಟು Central ಟ್ಯಾಕ್ಸ್ ಹೆಚ್ಚು ಮಾಡಿದ್ರು, ಎರಡು ರೂಪಾಯಿ. ಇದು Central ಎರಡು ರೂಪಾಯಿ ಪರ್ ಲೀಟರ್ಗೆ ಹೆಚ್ಚು ಮಾಡಿದ್ರು. ಯಾರು ಎಕ್ಸೈಸ್ ಡ್ಯೂಟಿ ಅದನ್ನು ಆ, ಅವರಿಗೆ ಬೆನಿಫಿಟ್ ಯಾರಿಗೆ? ಡೀಲರ್ಸ್ Central Government ಕಟ್ಟಬೇಕು.
ಕಂಪೆನ್ಸೇಟಿಂಗ್, ಅಲ್ಲಿ ಅಲ್ಲೇ ಕಂಪೆನ್ಸೇಟಿಂಗ್, ಪರ್ಟಿಕ್ಯುಲರ್ ವರ್ಡಿಂಗ್ ಅದು ಕಂಪೆನ್ಸೇಟಿಂಗ್. ಆ ಬೇಸ್ ಪ್ರೈಸ್ ಕಡಿಮೆ ಆದದ್ದು ಇಲ್ಲಿ ಇವರಿಗೆ ಗ್ರಾಸ್ ರೂಟ್ ಲೆವೆಲ್ಗೆ ಸಿಗಬೇಕಿತ್ತು, ಇಲ್ಲಿ ಅದು ಸಿಗಲಿಲ್ಲ. ಇಷ್ಟು ಈ ರೀತಿಯ ಎಕನಾಮಿಕ್ಸ್ ಟೋಟಲ್ ಬಡ ಜನ, ಜನಸಾಮಾನ್ಯ ಇದರಿಂದ ಎಫೆಕ್ಟ್. ಕುಕ್ಕಿಂಗ್ ಗ್ಯಾಸ್ ಆಯಿತು, ಪೆಟ್ರೋಲ್ ಆಯಿತು, ಡೀಸೆಲ್ ಆಯಿತು. ಡೀಸೆಲ್ ಮತ್ತು ಪೆಟ್ರೋಲ್ ಪ್ರೈಸ್ ಹೆಚ್ಚಾದರೆ ಆಟೋಮೆಟಿಕ್ ಆಗಿ ಪ್ರೈಸ್ ರೈಸ್, ಆಟೋಮೆಟಿಕ್ ಆಗಿ ಪ್ರೈಸ್ ರೈಸ್, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಹೆಚ್ಚಾಗ್ತದೆ, ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾಗ್ತದೆ, ಎವ್ರಿವೇರ್. ಅದು ಇಂಡೈರೆಕ್ಟ್ ಆಗಿ ಬೀಳುವುದು ಜನಸಾಮಾನ್ಯನ ತಲೆ ಮೇಲೆ. ಯಾವುದೇ ಒಂದು ಇಲ್ಲಿ ಈ ಪ್ರೈಸ್ ರೈಸ್ ಹೆಚ್ಚಾದ ಕೂಡಲೇ transportation, petrol, diesel, diesel main automatically ಜಾಸ್ತಿ ಆಗುದು ನಿಮ್ಮ ಜನಸಾಮಾನ್ಯನ ಮೇಲೆ. ಆದ್ದರಿಂದ ಕೇಂದ್ರ ಸರ್ಕಾರದ ಈ ತಪ್ಪು ನೀತಿಯನ್ನು Congress ಪಕ್ಷ ಕರ್ನಾಟಕದಾದ್ಯಂತ ನಾವು ವಿರೋಧಿಸುತ್ತಿದ್ದೇವೆ. ಅದನ್ನು ಅವರು ಕೂಡಲೇ ಈ ನಮ್ಮ crude price, Crudoil price ಎಷ್ಟುಂಟು ಅದಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಗ್ಯಾಸ್ ಪ್ರೈಸ್ ಮತ್ತು ಪೆಟ್ರೋಲ್ ಡೀಸೆಲ್ ಪ್ರೈಸ್ ಕೂಡಲೇ ಅವರು ಕಡಿಮೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ನನ್ನ ಈ.